News at nine, ಸತ್ಯ ಸಂಗತಿಗಳ ಅನಾವರಣ.
ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಉಪಚುನಾವಣೆಯ ಅಭ್ಯರ್ಥಿ ಬಿಜೆಪಿ ನರಸಿಂಹ ನಾಯಕ ರಾಜುಗೌಡರು ಪರವಾಗಿ ಮತಯಾಚನೆ. ಇಂದು ನಾರಾಯಣಪುರ, ರಾಜನಕೋಳೂರು, ಬೆಳಶೆಟ್ಟಿಹಾಳ, ಕಕ್ಕೇರಿ ಭಾಗದಲ್ಲಿ ರೋಡ್ ಶೋ ಮೂಲಕ ಮತಯಾಚನೆ ಮಾಡಿದ್ದಾರೆ. ನಿರ್ದೇಶಕ ತರುಣ್ ಸುಧೀರ್ ಹಾಗೂ ಚಲನಚಿತ್ರ ನಟರು ಆದ ಶರಣ ಮತಯಾಚನೆ. ಅಭಿವೃದ್ಧಿ ಪರ ಜನರು ಮತಯಾಚನೆ ಮಾಡಬೇಕು, ಇಲ್ಲವಾದಲ್ಲಿ ಬಹಳಷ್ಟು ಕಷ್ಟಗಳಿಗೆ ನಾವೇ ದಾರಿ ತೋರಿಸಿದ ಹಾಗೆ ಎಂದರು.
ಡೈಲಾಗ್ ಇಲ್ಲ, ಒಂದ್ ಎರಡು ಹಾಡು, ಆ ಒಂದು ಸಾಲ ಹಾಡಕ್ ಹೇಳೋಣ ಬೇಕಾರೆ.
ಯಾವ ಹಾಡು ಹಾಡ್ಲಪ್ಪ? ಹೌದಾ? ಖಂಡಿತ ಓಟ್ ಮಾಡ್ಬೇಕು ನೀವು. ನನಗಲ್ಲ ರೀ, ಇವರೇ ಬರೆದಿರೋದು. ಆ, ಕಾಟೇರ ಸಿನಿಮಾದ್ದು. ರಾಜು ಗೌಡ್ರವ್ರಿಗೆ ಬಹಳ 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 ಚೆನ್ನಾಗಿ ಆ, ಅನ್ವಯ ಆಗುತ್ತೆ ಈ ಸಾಲುಗಳು. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಹೌದು ಅಂತ ಅನ್ಸುತ್ತೆ. ರಾಜು ಗೌಡ್ರು ನೆನ್ಸ್ಕೊಳ್ಳಿ ನಾನು ಹಾಡ್ತಿರ್ಬೇಕಾದ್ರೆ. ಊರೇ ಹೆತ್ತ ಮಗ, ನಿಂದು ಎಂತ ತ್ಯಾಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ, ನಿಂದು ತಾಯಿ ಗುಣ, ತೀರೋದಿಲ್ಲ ಋಣ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ. ಪುಣ್ಯಾತ್ಮ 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 ಪುಣ್ಯಾತ್ಮ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್.